ಬೆಳಗಾವಿಯ ಗೋಗಟೆ ವೃತ್ತ ಒಂದು ಮಹತ್ವದ ವೃತ್ತವಾಗಿದೆ. ಇಲ್ಲಿಂದ ಖಾನಾಪುರ ಹಾಗೂ ಕಾಂಗ್ರೆಸ್ ರೋಡ್ ಹಾಗೂ ಅಂಬಾಭವನ್ ರಸ್ತೆಗಳು ಜೋಡಣೆಯಾಗತ್ತೆ. ಇಲ್ಲಿ ನಿರಂತರವಾಗಿ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಿದೆ. ಆದರೆ ಕಳೆದ ಒಂದು ವಾರದಿಂದ ರಸ್ತೆ ಮಧ್ಯದಲ್ಲಿ ತಗ್ಗನ್ನ ಅಗೆಯಲಾಗಿದೆ. ಯಾರು ಹಾಗೂ ಯಾಕೆ ಅಗೆದ್ರು ಅನ್ನುವ ಮಾಹಿತಿ ಕೂಡ ಇಲ್ಲ. ಇಲ್ಲಿ ಸೂಚನಾ ಫಲಕಗಳನ್ನ ಕೂಡ ಹಾಕಿಲ್ಲ. ಹಾಗೆ ಇಲ್ಲಿ ಕನಿಷ್ಠ ಪಕ್ಷ ಟ್ರಾಫಿಕ್ ಪೊಲೀಸ್ ಆದ್ರೂ ನಿಲ್ಲಬೇಕಾಗಿತ್ತು. ಆದ್ರೆ ಪೊಲೀಸರು ಕೂಡ ವಾಹನ ಸವಾರರಿಗೆ ದಂಡ ವಿಧಿಸುವಲ್ಲಿ ಬ್ಯುಸಿಯಾಗಿದ್ರು. ಇಂತಹ ಸಂದರ್ಭದಲ್ಲಿ ಅಪಘಾತಗಳಾಗುವ ಸಂಭವ ಹೆಚ್ಚಿದೆ. ಒಂದು ವೇಳೆ ರಾತ್ರಿ ಸಮಯದಲ್ಲಿ ಇಲ್ಲಿ ವಾಹನ ಸವಾರರು ಸಂಚರಿಸಿದ್ರೆ ಯಾರಿಗಾದ್ರೂ ಏನಾದ್ರೂ ಅಪಘಾತಗಳಾದ್ರೆ ಯಾರನ್ನ ಪ್ರಶ್ನಿಸಬೇಕು ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. Sankalp Shinde, K M M Kannada, Belagavi.